840 ಕೋಟಿ ಬಡ್ಜೆಟ್ನಲ್ಲಿ ಕೊಟ್ಟಿದ್ದೀವಿ, ಮಾನ್ಯ ಮುಖ್ಯಮಂತ್ರಿ ಕೊಟ್ಟಿದ್ದಾರೆ. ಖರ್ಚು ಮಾಡಿರೋದು ಕೇವಲ 5,154 ಅಲ್ವಾ ಅಧ್ಯಕ್ಷರೇ? ಮತ್ತೇನು ಡೆವಲಪ್ಮೆಂಟ್ ಏನು? ಬೆಳಗ್ಗೆ ಎದ್ದು ನಾನು ಪೇಪರ್ನಲ್ಲಿ ನೋಡ್ತೀನಿ ಅಡ್ವರ್ಟೈಸ್ಮೆಂಟ್, ಒಂದು ಕಡೆ ಸಿದ್ದರಾಮಯ್ಯನವ್ರ ಫೋಟೋ, ಒಂದು ಕಡೆ DK Shivakumar photo. ನಮ್ಮ ಸರ್ಕಾರ ಡೆವಲಪ್ಮೆಂಟ್ ಸರ್ಕಾರ ಅಲ್ರಿ. ಕೊಟ್ಟಿರೋ ಬಡ್ಜೆಟ್ ನೀವು ಖರ್ಚು ಮಾಡೋಕ್ಕಲ್ಲ, ಮನೆಯಿಂದ ತಂದು ದುಡ್ಡು ಖರ್ಚು ಮಾಡ್ತೀರಾ? ಮನೆಯಿಂದ ಯಾರು ತಂದು ಖರ್ಚು ಮಾಡೋಕ್ಕಲ್ಲ. ನಿಮಗೆ ಕೊಟ್ಟಿರೋ ಅಧಿಕಾರ ಸರಿಯಾಗಿ ಎಕ್ಸರ್ಸೈಸ್ ಮಾಡಿ ನೀವು ಹಣ ಖರ್ಚು ಮಾಡದೇ ಇದ್ರೆ ಡೆವಲಪ್ಮೆಂಟ್ ಎಲ್ಲ ಆಗ್ತದೆ. ಹೀಗಾಗಿ ನಾನು ಉತ್ತರ ಕರ್ನಾಟಕದ ಬಗ್ಗೆ ಬಹಳ ನೋವಿದೆ. ಯಾತಕ್ಕೆ ಅಂದರೆ ರಸ್ತೆ ಹಾಳಾಗಿವೆ. ಈಗೇನು ದುಡ್ಡು ಉಳಿದಿದೆ ಸುಮಾರು 4,500-5,000 ಕೋಟಿ ORF ಅಲ್ಲಿ ಪ್ರತಿಯೊಬ್ಬ ಶಾಸಕರಿಗೆ, ಆ ಪಾರ್ಟಿ ಈ ಪಾರ್ಟಿ ಈ ಪಾರ್ಟಿ ಎಲ್ಲ 224 ಶಾಸಕರಿಗೆ ಮಾನ್ಯ ಮುಖ್ಯಮಂತ್ರಿಯವರು ಗಮನ ಹರಿಸಿ ಕೊನೆ ಪಕ್ಷ 100 ಕೋಟಿ ರೂಪಾಯಿನ ರಸ್ತೆಗೆ ಕೊಡಬೇಕು PWD ಇಲಾಖೆ ಅಂತ ನಾನು ನಮ್ಮೆಲ್ಲರ ಪರವಾಗಿ ನಿಮ್ಮ ಮುಖಾಂತರ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೇವೆ. ನೂರಾರು ವರ್ಷ ರೈತ, ಅಪ್ಪ ಮಗ ಮೊಮ್ಮಗ, ವ್ಯವಸಾಯ ಅಂದ್ರೆ ಗೊತ್ತಲ್ಲ, ನೀನ್ ಸಾಯ ನಿಮ್ಮ ಅಪ್ಪ ಸಾಯ ಮನೆಮಕ್ಕಳೆಲ್ಲ ಸಾಯ. ಹಾಗಾಗಿ ಎಲ್ಲ ಮನೆಮಕ್ಕಳೆಲ್ಲ ಕೆಲಸ ಮಾಡ್ತಾರೆ. ಅದನ್ನ ಮಾರ್ಕೆಟ್ ಇಲ್ಲದೆ ಇದ್ರೆ ಮಾರ್ಲಿಕ್ಕೆ ಅಥವಾ ಕೂಲಿಗೆ ಸ್ಟೋರೇಜ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಏನರ್ಥ? HK Patil ಈ ಭಾಗದ ಪ್ರಭಾವಿ ನಾಯಕರಿದ್ದಾರೆ, ಸಚಿವರಿದ್ದಾರೆ ಬಹಳ ವರ್ಷದಿಂದ, ಅವ್ರ ತಂದೆಯವರು ಇದ್ರು, ಅವರು ಇದ್ದಾರೆ.
ಓಕೆ
ಯಾಕೆ ಇದಕ್ಕೆ ಗಮನ ಹರಿಸಿಲ್ಲ ಅಂತ ನನಗೆ ನೋವಾಗ್ತದೆ.
ಸರಿ,
ದಯಮಾಡೋದ್ರ ಬಗ್ಗೆ ಹೆಚ್ಚು ಒತ್ತನ್ನು ಕೊಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಅವ್ರಿಗೆ ಗೋಡನ್ನು ಕಟ್ಸ್ಕೊಡಿ, ಆ ಕೂಡಿಟ್ಗಳಿಗೆ ಗೋಡನ್ನು ಕಟ್ಸ್ಕೊಡಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ಕಬ್ಬು ಬೆಳೆಗಾರರ ಬಗ್ಗೆ ಈಗಾಗಲೇ ನಮ್ಮ ಅಶೋಕ್ ಅವರು ಬೆಳಕು ಚೆಲ್ಲಿದ್ದಾರೆ.
ಹೇಳಿದ್ದಾರೆ.
ಅದು ಏನಂದ್ರೆ ನಾನು ಹೇಳಕ್ ಬಯಸ್ತೀನಿ, ಸುಮಾರು 90 ಲಕ್ಷ ರೈತರು, 90 lakhs farmers ಕಬ್ಬು ಬೆಳೀತಾರೆ. ಒಟ್ಟು 583 ಲಕ್ಷ ಟನ್ ಬೆಳೆ ಬೆಳೀತಾರೆ.
ಓಕೆ.
ಅವ್ರು ಕೇಳಿದ್ದು ಕೇವಲ 3,500, ಜಾಸ್ತಿ ಕೇಳಿಲ್ಲ. ಸನ್ಮಾನ್ಯ ಮುಖ್ಯಮಂತ್ರಿಗಳು 50 ಕೊಟ್ಟಿದ್ದಾರೆ, ಫ್ಯಾಕ್ಟ್ರಿಯವರು 50 ಕೊಟ್ಟಿದ್ದಾರೆ. ಅದೆಲ್ಲ 3,300 17,000 ಕೋಟಿ ಆಗುತ್ತೆ. ಅದೇ ಜಾಸ್ತಿ ಏನಾಗಲ್ಲ. 4.25 ಕೋಟಿ ಬಜೆಟ್ ಮಾಡುವಾಗ 17,000 ಕೋಟಿ ದೊಡ್ಡದಲ್ಲ. ಅವರಿಂದ 40,000 ಕೋಟಿ ಬರುತ್ತೆ ಸರ್ಕಾರಕ್ಕೆ. ಅದನ್ನು ಯೋಚನೆ ಮಾಡಬೇಕು. ನಾವು ಆ ರೈತರೆಲ್ಲ, ಈ ಭಾಗದ ರೈತರು ಹೆಚ್ಚು ಬೆಳಗೋದು ಬೆಳಗಾವಿಯಲ್ಲಿ, ಬಿಜಾಪುರದಲ್ಲಿ. ಅವ್ರಿಗೆ ನಾನು ಈ ಕೊಡಿ. ತಾವು ಅದು ತಪ್ಪು ತಿಳ್ಕೊಳ್ಳೋ ಒಂದು ಮಾತು ಹೇಳ್ತೀನಿ ಅಧ್ಯಕ್ಷರೇ. 25,439 ಕೋಟಿ 55 ಲಕ್ಷ ಬಜೆಟ್ನಲ್ಲಿ ಕೊಟ್ಟಿದ್ದಾರೆ ಸರ್ಕಾರ. ಖರ್ಚಾಗಿರೋದು 7,535 ಕೋಟಿ, 30% ಆಗಿಲ್ಲ. ಏನಿವತ್ತು SC ST colony ಇರ್ಬೋದು, ರಸ್ತೆಗಳು ಸುಮಾರು 74 ಕಿಲೋಮೀಟರ್, 7074 ಕಿಲೋಮೀಟರ್ RDPR ರಸ್ತೆ ಹಾಳಾಗಿದೆ. ಅದು ಈ ಭಾಗದಲ್ಲಿ ಜಾಸ್ತಿ, ಈ ಭಾಗದಲ್ಲೇ ಅತಿ ಹೆಚ್ಚು ಹಾಳಾಗಿರೋದು. ಅದಕ್ಕೆ ನೀವು ಹಣ ಕೊಡದೆ ರಿಪೇರಿ ಮಾಡದಿದ್ರೆ ಯಾವ ಮಾಡ್ತೀರಿ? ಇದು 2 ತಿಂಗಳಾದ್ಮೇಲೆ ಮಾಡ್ತೀರಾ? ತಾವು ಒಂದು ತಪ್ಪು ತಿಳ್ಕೊಳ್ಳೋ ಒಂದು ಮಾತು ಹೇಳ್ತೀನಿ ಅಧ್ಯಕ್ಷರೇ, ಜನವರಿ ಹಣ ಬಿಡುಗಡೆ ಮಾಡ್ತಾರೆ, ಫೆಬ್ರವರಿ ಟೆಂಡರ್ ಕಾಲ್ ಮಾಡ್ತಾರೆ, ಕೆಲಸನೇ ಆಗಲ್ಲ. ಇಂಜಿನಿಯರು ಕಾಂಟ್ರಾಕ್ಟರ್ ಬಿಲ್ ಬರ್ಕತ್ತೆ, ಇದು ದೊಡ್ಡ ದಂಧೆ ಆಗಿದೆ. ನಾನು ಮಾನ್ಯ ಮುಖ್ಯಮಂತ್ರಿಯವರಿಗೆ ಹೇಳೋದಿಷ್ಟೇ, ದಯಮಾಡಿ ರಿವ್ಯೂ ಮಾಡಿ ಎಲ್ಲೆಲ್ಲಿ ಇದು ಸಮಸ್ಯೆ ಇದೆ ಅದಕ್ಕೆ ಹಣ ಬಿಡುಗಡೆ, ಹಣ ಮಡಿಕೊಂಡು ಏನು ಮಾಡ್ತೀರಿ ನೀವು? 2725 ಕಲ್ವಟ್ಟು ಹಾಳಾಗಿದೆ, ಬ್ರಿಡ್ಜ್ಗಳು ಸಣ್ಣ ಸಣ್ಣ ಕಲ್ವಟ್ಟು, 7074.5 ಕಿಲೋಮೀಟರ್ ರಸ್ತೆ ಹಾಳಾಗಿದೆ. ದಯಮಾಡಿ ಹಣನ ಬಿಡುಗಡೆ ಮಾಡಿ ಅದನ್ನ ಕೆಲಸನ ಕೈಗೆಟ್ಕೋಬೇಕು. ಆವಾಗ ಮಾತ್ರ ಇದಕ್ಕೊಂದು ಔಚಿತ್ಯ ಬರುತ್ತೆ ಅಂತ ಈ ಸಂದರ್ಭದಲ್ಲಿ.